ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ನೆಕ್ಸ್ಟ್ ತಿಂಗಳಿಂದ ಮಹಿಳೆಯರ ಖಾತೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತಾ ಇಲ್ಲ ಅನ್ನೋದೇ ಇಲ್ಲಿ ಕಾನ್ಸೆಪ್ಟು. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಹೀನಾಯನ ಸೋತಿದೆ. ಇದು ಯಾವ ಸರ್ಕಾರ ಗ್ಯಾರಂಟಿ ಕೊಟ್ಟರೂ ಸಹ ಇಲ್ಲಿ ಜನಗಳು ಕೈ ಹಿಡಿದಿಲ್ಲ. ಇದಕ್ಕೆ ಅವ್ರ ಕಡೆಯವರೇ ಸುಮಾರು ಜನ ಗ್ಯಾರಂಟಿಯಿಂದ ನಮಗೇನು ಪ್ರಯೋಜನ ಆಗಿಲ್ಲ ಅಂತಾರೆ. ವಿರೋಧ ಪಕ್ಷದವರು ಸಹ ಗ್ಯಾರಂಟಿ ನಿಲ್ಲಿಸಿ ಅಂತಾರೆ. ಇಲ್ಲಿ ನಿಜವಾಗ್ಲೂ ಗ್ಯಾರಂಟಿಗಳು ನಿಲ್ಲಿಸ್ತಾರ ಅಂತಲೇ ಇಲ್ಲಿ ದೊಡ್ಡ ಪ್ರಶ್ನೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸುಮಾರು ಜನ ಎರಡು ಸಾವಿರ ಇನ್ನು ಮುಂದೆ ಬರೋಲ್ಲ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದಕ್ಕೆಲ್ಲ ನಾನು ಆನ್ಸರ್ ಕೊಡ್ತೀನಿ ನಿಮಗೆ. ಬನ್ನಿ, ನಾವು ಒಂದು ಸಬ್ಸ್ಕ್ರೈಬ್ ಆಗಿ ಹೊಸ್ದಾಗಿ ನೋಡೋರು ಹಾಗೆ ವಿಡಿಯೋಕ್ಕೆ ಒಂದು ನೂರು ಇನ್ನೂರು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಹಣ ಮಹಿಳೆಯರಿಗೆ ಇನ್ನು ಮುಂದೆ ಬರೋಲ್ಲ ಅಂತ ಎಲ್ಲ ಕಡೆ ಸುದ್ದಿ ಓಡಾಡ್ತಾ ಇದೆ. ಫ್ರೆಂಡ್, ಇಲ್ಲಿ ಸರ್ಕಾರದವರು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಎಲ್ಲೂ ಸಹ ಹೇಳಿಲ್ಲ. ಅಥವಾ ಸುಮಾರು ಜನ ಹೇಳಿದ್ದಾರೆ, ಅವ್ರ ಕಡೆ ಗ್ಯಾರಂಟಿ ನಮಗೆ ಕೈ ಹಿಡಿದಿಲ್ಲ ಅಂತ ತಿಳಿಸಿದ್ದಾರೆ ಹೊರತು ನಾವು ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ. ನಮಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಬಸ್ ಉಚಿತವಾಗಿ ಯಾವುದೇ ಆಗಲಿ ಗ್ಯಾರಂಟಿ ಬಗ್ಗೆ ನಾವು ಎಲ್ಲೂ ನಿಲ್ಲಿಸ್ತಿಲ್ಲ ಅಂತ ಹೇಳ್ಬೋದು. ಯಾಕೆ ಇನ್ನು ಮುಂದೆ ಬರುವಂಥ ಚುನಾವಣೆಗಳು ಇದ್ದಾವೆ. ಹಾಗಾಗಿ ಸರ್ಕಾರ ನಾವು ಯಾವುದೇ ಥರದ್ದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿದು ಎರಡು ಸಾವಿರ ರೂಪಾಯಿ ಮೇನ್ ನಾವು ನಿಲ್ಲಿಸಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಮುಖ್ಯಮಂತ್ರಿಯವರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾವು ಎರಡು ಸಾವಿರ ರೂಪಾಯಿ ಯಾವುದೇ ಕಾರಣಕ್ಕೂ ಮಹಿಳೆಯರ ಖಾತೆದು ಹಣ ನಾವು ನಿಲ್ಲಿಸಲ್ಲ ಅಂತ ತಿಳಿಸಿದ್ದಾರೆ. ಸದ್ಯದಲ್ಲಿ ಹಣ ಯಾವಾಗ ಬರುತ್ತೆ ಅಂತಲೂ ಸಹ ನಿಮಗೆ ಹೇಳಿದ್ದಾರೆ. ಫ್ರೆಂಡ್, ಇಲ್ಲಿ ಹದಿನೈದರ ಮೇಲೆ ಅಂದರೆ ಇಪ್ಪತ್ತು ಇದೇ ತಿಂಗಳೊಳಗೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಬರುತ್ತೆ ಅಂತಲೂ ಸಹ ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ಯಾರು ಮಹಿಳೆಯರು ಆತಂಕ ಪಡೋಂಥ ಅವಶ್ಯಕತೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗುತ್ತೆ. ಇಲ್ಲಿ ಸರ್ಕಾರದವರು ಆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಸಾವಿರ ಜನ ಸಾವಿರ ಮಾತಾಡಲಿ, ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಪಕ್ಕ ನಿಮಗೆ ಸಿಕ್ಕೇ ಸಿಗುತ್ತೆ ಸರ್ಕಾರ ಇರುವವರೆಗೂ ಅಂತ ತಿಳಿಸಿದರು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.